ಗೌರಿಬಿದನೂರು ಎಸಿಸಿ ಕಾರ್ಖಾನೆಯ ವಾಹನಗಳು ರಾಷ್ಟ್ರೀಯ ಹೆದ್ದಾರಿ ರಸ್ತೆಯ ಎರಡೂ ಬದಿಯಲ್ಲಿ ನಿಲುಗಡೆ ಮಾಡೋದ್ರಿಂದ ಈ ರಸ್ತೆಯಲ್ಲಿ ಅಪಘಾತಗಳು ಹೆಚ್ಚಿನ ಪ್ರಮಾಣದಲ್ಲಿ ಸಂಭವಿಸ್ತಾ ಇದೆ ಅಂತ ಕರ್ನಾಟಕ ಲೋಕಾಯುಕ್ತ ಚಿಕ್ಕಬಳ್ಳಾಪುರ ಪೊಲೀಸ್ ಅಧೀಕ್ಷಕರಿಗೆ ತೋಂಟೆಬಾವಿ ಗ್ರಾಮದ ಸ್ಥಳೀಯರಾದ ಟಿವಿ ಮಂಜುನಾಥ್ ರವರು ದೂರನ್ನ ನೀಡಿದರು. ಈ ಸಂದರ್ಭದಲ್ಲಿ ಚಿಕ್ಕಬಳ್ಳಾಪುರ ಲೋಕಾಯುಕ್ತ ಪೊಲೀಸ್ ಅಧೀಕ್ಷಕರಾದ ಜೆಕೆ ಆಂಟೋನಿಯವರು ಮಂಚೇನಹಳ್ಳಿ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಮೂರ್ತಿಯವರ ಹತ್ತಿರ ದೂರವಾಣಿ ಮೂಲಕ ಮಾತನಾಡಿ, ಎಸಿಸಿ ಕಾರ್ಖಾನೆಯವರು ತಮ್ಮದೇ ಆದ ವಾಹನ ನಿಲುಗಡೆ ಇದ್ದು ಅತ್ಯವಶ್ಯಕವಾಗಿ ಸಿಮೆಂಟ್ ಲಾರಿಗಳನ್ನು ರಾಷ್ಟ್ರೀಯ ಹೆದ್ದಾರಿಯ ಎರಡೂ ಬದಿಯಲ್ಲಿ ನಿಲುಗಡೆ ಮಾಡೋದ್ರಿಂದ ಈ ರಸ್ತೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಅಪಘಾತಗಳು ಸಂಭವಿಸುತ್ತಿವೆ. ಆದುದರಿಂದ ಕೂಡಲೇ ರಸ್ತೆ ಬದಿಯಲ್ಲಿ ವಾಹನಗಳನ್ನು ನಿಲುಗಡೆ ಮಾಡಬಾರದು. ಮತ್ತೇನಾದರೂ ರಸ್ತೆಯಲ್ಲಿ ವಾಹನಗಳನ್ನು ನಿಲುಗಡೆ ಮಾಡಿದ್ರೆ ಎಸಿಸಿ ಕಾರ್ಖಾನೆಯವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳುವಂತೆ ಸೂಚನೆ ನೀಡಿದರು. ಇನ್ನು ಈ ಸಂದರ್ಭದಲ್ಲಿ ಚಿಕ್ಕಬಳ್ಳಾಪುರ ಲೋಕಾಯುಕ್ತ ಪೊಲೀಸ್ ಡಿವೈಎಸ್ಪಿ ವೀರೇಂದ್ರ ಕುಮಾರ್, ತಹಶೀಲ್ದಾರ್ ಮಹೇಶ್ ಎಸ್ಪತ್ರಿ, ನಗರಸಭಾ ಆಯುಕ್ತೆ ಗೀತಾ, ಕಾರ್ಯನಿರ್ವಾಹಕ ಅಧಿಕಾರಿ ಹೊನ್ನಯ್ಯ, ಬಿಇಒ ಶ್ರೀನಿವಾಸಮೂರ್ತಿ, ಲೋಕಾಯುಕ್ತ ಸಿಬ್ಬಂದಿ ವರ್ಗದವರಾದ ಗುರುಮೂರ್ತಿ ಹಾಗೂ ತಾಲೂಕಿನ ವಿವಿಧ ಇಲಾಖೆಗಳ ಅಧಿಕಾರಿಗಳು, ಪಂಚಾಯಿತಿ ಪಿಡಿಒಗಳು ಮುಂತಾದವರು ಉಪಸ್ಥಿತರಿದ್ದರು.
ಅಲ್ಲ, ತೆಗ್ಸೋದಲ್ಲ, ಅಲ್ಲಿ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೂ ಎಸಿಸಿ ಅವ್ರನ್ನ ಬುಕ್ ಮಾಡಿ. Because see, it is their social responsibility. They have to put some rumblers or something they have to do, no alert boards ಹಾಕಬೇಕು, ಕಾಷನರಿ ಬೋರ್ಡ್ ಹಾಕಬೇಕು. If they are not doing, ಮತ್ತೆ what is the use? ಮತ್ತೆ ನೀವು ಇದ್ಕೊಂಡು ಏನು ಉಪಯೋಗ ಅಲ್ಲಿ? ಅಲ್ಲಿ ಏನಾದ್ರು ಆಕ್ಸಿಡೆಂಟ್ ಆದ್ರೂ ಯಾಕಾಗಿದೆ ಅಂತೇಳಿ ಒಂದು ನೀವು ಸರ್ವೆ ಮಾಡಬೇಕು, ಅನಲೈಸ್ ಮಾಡಬೇಕು. ಅನಲೈಸ್ ಮಾಡಿ ಯಾಕಾಗಿ ಆಗ್ತಾ ಇದೆ, ಅದಕ್ಕೆ ಏನು ಪ್ರಿಕಾಷನರಿ ಮೆಷರ್ಸ್ ಬೇಕು, ಅದನ್ನು you have to get it done. Then if you are not doing, ಮತ್ತು ನೀವು ಮಾಡಲಿಲ್ಲ ಅಂದ್ರೆ ಮತ್ತೆ ಯಾರು ಮಾಡಬೇಕು ಅದನ್ನು? ಇನ್ನೊಂದು ನಾಲ್ಕೈದು ಮತ್ತೆ ಮತ್ತೆ ಡೈಲಿ ಸಾಯ್ತಾನೆ ಇರ್ತಾರೆ. ಅದಕ್ಕೆ ಇಂಡೈರೆಕ್ಟಾಗಿ ನೀವು ರೀಸನ್ ಆಗ್ತೀರಿ.